Akbar birbal ಕತೆಗಳು.
ಸತ್ಯಕ್ಕೆ ಯಾವಾಗಲೂ ಜಯ ಸಿಗತ್ತೆ. ಅರೇ, ಇವತ್ತೇಕೆ ಈ ಥರ ಸ್ಟಾರ್ಟಿಂಗ್ ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಕತೆ ಹೇಳ್ತೀನಿ ಬನ್ನಿ. ಒಂದಿನ ಅಕ್ಬರನ ರಾಜ್ಯದಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿಯನ್ನ ಒಬ್ಬ ದರೋಡೆ ಮಾಡಿಬಿಡ್ತಾನೆ. ಆ ವ್ಯಾಪಾರಿ ತುಂಬ ದುಃಖದಿಂದ ಅಕ್ಬರನ ಆಸ್ಥಾನಕ್ಕೆ ಹೋಗ್ತಾನೆ. ಹೋಗಿ ನನಗೆ ನೀವೇ ಸಹಾಯ ಮಾಡಬೇಕು ಜಹಾಂಪನ್ನ ಅಂತ ಕೇಳ್ಕೊಳ್ತಾನೆ. ಆತನನ್ನು ನೋಡಿ ಅಕ್ಬರ್ ಬೀರ್ಬಲ್ ಹತ್ರ ಕಳ್ಳನನ್ನು ಹಿಡಿಲಿಕ್ಕೆ ಸಹಾಯ ಮಾಡು ಅಂತ ಹೇಳ್ತಾನೆ. ಆಮೇಲೆ ಬೀರ್ಬಲ್ ನಿಮಗೆ ಯಾರ್ದಾರು ಮೇಲೆ ಅನುಮಾನವಿದೆಯಾ ಅಂತ ಕೇಳ್ತಾನೆ. ಕೇಳಿದಾಗ ನನಗೆ ನನ್ನ ಒಬ್ಬ ಸೇವಕನ ಮೇಲೆ ಅನುಮಾನವಿದೆ ಅಂತ ಆ ವ್ಯಾಪಾರಿ ಹೇಳ್ತಾನೆ. ಹೇಳಿದಾಗ ಅವನ ಸೇವಕರನ್ನೆಲ್ಲ ಕರೆದು ಸಾಲಾಗಿ ನಿಲ್ಲಿಸ್ತಾನೆ. ನಿಲ್ಲಿಸಿ ಒಬ್ಬೊಬ್ಬರನ್ನೇ ವಿಚಾರಣೆ ಮಾಡ್ತಾ ಹೋಗ್ತಾನೆ. ಆದರೆ ಕಳ್ಳರು ಯಾರಾದರೂ ಒಪ್ಕೊಳ್ತಾರಾ ನಾನು ಕಳ್ಳತನ ಮಾಡಿದ್ದೀನಿ ಅಂತ? ಇಲ್ಲೂ ಅದೇ ಕತೆ ಆಯಿತು. ಯಾರೂ ಒಪ್ಕೊಂಡಿಲ್ಲ. ಇಲ್ಲ, ನಾನು ಕದ್ದಿಲ್ಲ ಕದ್ದಿಲ್ಲ ಅಂತ ಹೇಳ್ತಾ ಹೋದರು. ಆಮೇಲೆ ಬೀರ್ಬಲ್ ಒಂದು ಉಪಾಯ ಮಾಡ್ತಾನೆ. ಎಲ್ಲರಿಗೂ ಒಂದೇ ಅಳತೆಯ ಉದ್ದನೆಯ ಕೋಲನ್ನು ಕೊಡ್ತಾನೆ. ಕೊಟ್ಟು ಅವರಿಗೆಲ್ಲ ವಾಪಸ್ ಹೋಗ್ಬೇಕಾದ್ರೆ ಒಂದು ಮಾತನ್ನು ಹೇಳ್ತಾನೆ. ಏನಪ್ಪ ಅಂದರೆ, ನಾಳೆ ಕಳ್ಳನ ಕೋಲು ಒಂದಿಂಚಷ್ಟು ಉದ್ದನಾಗಿ ಬೆಳೆದಿರತ್ತೆ ಅಂತ. ಆಯಿತಾ? ಮರುದಿನ ಎಲ್ಲ ವಾಪಸ್ ಬಂದರು. ಬಂದಮೇಲೆ ಎಲ್ಲರ ಕೋಲು ಒಂದೇ ಅಳತೆ ಇತ್ತು. ಆದರೆ ಒಬ್ಬನ ಕೋಲು ಮಾತ್ರ ಒಂದಿಂಚಷ್ಟು ಕಡಿಮೆ ಆಗಿತ್ತು. ಇದು ಹೇಗೆ ಅಂತ ಆ ವ್ಯಾಪಾರಿ ತುಂಬ ಕುತೂಹಲದಿಂದ ಕೇಳ್ದ. ಆಗ ಬೀರ್ಬಲ್ ಹೇಳ್ತಾನೆ, ಇದು ತುಂಬ ಸರಳ. ಈತ ಕಳ್ಳತನ ಮಾಡಿದ್ದಾನೆ, ಇವನ ಕೋಲು ಒಂದಿಂಚಷ್ಟು ಬೆಳೆದಿರಬಹುದು ಅಂತ ತಿಳ್ಕೊಂಡು ಅವನ ಕೋಲನ್ನು ಕತ್ತರಿಸ್ಕೊಂಡು ಬಂದಿದ್ದಾನೆ ಅಂತ ಹೇಳ್ತಾನೆ. ಆಯಿತಾ? ಇಲ್ಲಿ ಆ ಸತ್ಯ ಬಯಲಾಯಿತು. ಆವಾಗ ಗೊತ್ತಾಯಿತು ಈತನೇ ಕಳ್ಳತನ ಮಾಡಿದ್ದು ಅಂತ. ಆತನಿಗೆ ಶಿಕ್ಷೆಯನ್ನು ವಿಧಿಸಲಾಯಿತು. ಈಗ ಗೊತ್ತಾಯ್ತಾ ನಾನು ಯಾಕೆ ಸತ್ಯಕ್ಕೆ ಜಯ ಅಂತ ಹೇಳಿದೆ ಅಂತ?
Enjoy more stories by like, share and subscribing our channel. Chill to.